ಆರ್ ಅಶೋಕ್ ಅವರ ನೇತೃತ್ವದಲ್ಲಿ, ಸನ್ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy ಅವರ ನೇತೃತ್ವದಲ್ಲಿ ಈ ಪಾದಯಾತ್ರೆ ನಾಳೆಯಿಂದ ಪ್ರಾರಂಭ ಆಗಲಿದೆ, ಬೆಂಗಳೂರಿಂದ ಪ್ರಾರಂಭ ಆಗಲಿದೆ. 4ನೇ ತಾರೀಕಿಂದ ನಮ್ಮ ಜಿಲ್ಲೆಗೆ ಎಂಟ್ರಿ ಆಗಿ 7ನೇ ತಾರೀಕು 8ನೇ ತಾರೀಕು ತನಕ ನಮ್ಮ ಜಿಲ್ಲೆಯಲ್ಲಿ 4 ದಿನ ಪ್ರವಾಸವನ್ನ ಈ ಮೆರವಣಿಗೆ ಕಾರ್ಯಕ್ರಮ ಇರ್ತದೆ. ಇದರಲ್ಲಿ ನಮ್ಮ ಕೇಂದ್ರ ನಾಯಕರುಗಳು, ಕೇಂದ್ರ ಸಚಿವರುಗಳು, ಲೋಕಸಭಾ ಸದಸ್ಯರುಗಳು, ಶಾಸಕರು, ಮಾಜಿ ಶಾಸಕರು, ಮಾಜಿ ಸಚಿವರುಗಳು, ಪಕ್ಷದ ಎಲ್ಲ ಪ್ರಮುಖ ಕಾರ್ಯಕರ್ತರು, JDS ಮತ್ತು BJP ಎಲ್ಲ ಪದಾಧಿಕಾರಿಗಳು ಭಾಗವಹಿಸ್ತಾರೆ. ಈ ಪ್ರತಿಭಟನೆ ಉದ್ದೇಶವನ್ನು ನಮಗೆಲ್ಲ ಗೊತ್ತಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭಗಳಿಂದನೂ ನಮ್ಮನ್ನ 40% ಅಂತ ಹೇಳ್ಕೊಂಡು ಬಂದಂತ ಸರ್ಕಾರ, 136 ಸೀಟನ್ನ ಪಡೆದಂತ ಸರ್ಕಾರ ಇವತ್ತು 100ಕ್ಕೆ 100% ಅನ್ನ ಸರ್ಕಾರಿ ಹಣವನ್ನ ನೇರವಾಗಿ ಅವರವರ ಖಾತೆಗಳಿಗೆ ದುಡ್ಡನ್ನ ಹೊಡೆಯುವಂತ ನಿಟ್ಟಿನಲ್ಲಿ ಇವತ್ತು ನೇರವಾಗಿ ಸಿಗಾಕೊಂಡಿರುವಂಥದ್ದು ಇಡೀ ದೇಶ ನೋಡಿದೆ. ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ, ದೇಶದ ಇತಿಹಾಸದಲ್ಲಿ ಎಲ್ಲಾದ್ರೂ ನೇರವಾಗಿ ಹಣವನ್ನ, ಸರ್ಕಾರಿ ಹಣವನ್ನ, ಒಂದು ಇಲಾಖೆಯ ಹಣವನ್ನ ನೇರ ನುಂಗಿದೆ ಅಂತಂದ್ರೆ ಅದು ನೇರವಾಗಿ ತಗೊಂಡಿದ್ದಾರೆ ಅಂತ ಇದೇ ಪ್ರಥಮವಾದಂತ ಒಂದು ಇನ್ಸಿಡೆಂಟ್. 187 ಕೋಟಿನೂ ಸಹ.